ಮೇಲೆ ಭಾಗ್ಯಲಕ್ಷ್ಮಿ ಫಂಡಲ್ಲಿ ನಮಗೆ ಪಾಸ್ ಆಯಿತು. ನಮಗೆ ಅದು ಪಾಣಿನೂ ಬರ್ತಾ ಇಲ್ಲ, ಏನಿಲ್ಲ. ನಾವು ನಾಲ್ಕೈದು ಸಲ ಅರ್ಜಿ ಕೊಟ್ಟಿದ್ದೀವಿ, ನಮ್ಗೆ ಯಾರೂ ನಮಗೆ ಇದು ಮಾಡ್ತಾ ಇಲ್ಲ.
ಯಾವ ವರ್ಷ ಆಯ್ತಮ್ಮ?
ಇಲ್ಲೇ ಐತೆ ಅದು. ಅದು ಇಲ್ಲಿ ಇದು ಸಿಗ್ತಾ ಇಲ್ಲ ನಮಗೆ, ಡಾಕ್ಯುಮೆಂಟ್ಸೇ ಸಿಗ್ತಾ ಇಲ್ಲ.
ಡಾಕ್ಯುಮೆಂಟ್ ನಿಮ್ಮ ಹತ್ರ ಇಲ್ವಮ್ಮ ಯಾವುದು?
ಅದೇ ಇಷ್ಟೈತೆ ಡಾಕ್ಯುಮೆಂಟ್ಸ್, ಅದು ಜೆರಾಕ್ಸ್ ಅದ್ರ ಮೇಲೆ ಮಾಡೋಕ್ಕಾಗಲ್ಲ.
ಚೆಕ್ ಮಾಡ್ತೀನಿ. ತಾವು ಬಂದಿದ್ರಲ್ಲ ಅವತ್ತು, ಚೀಫ್ ಆಫೀಸರ್ ಎಲ್ಲಿ?
ಶ್ರೀನಾಥ್ ಶ್ರೀನಾಥ್ ಬಂದಿಲ್ವಾ? ಏನ್ ಜನ.
ಈಗ ನಿಮ್ಮಲ್ಲಿ ಡಾಕ್ಟರ್ಸ್ ಎಷ್ಟು ಜನ ಇವತ್ತು ಟೈಮ್ಗೆ ಬಂದಿಲ್ಲ ಅಂತ ಟೈಮಿಂಗ್ಸ್ ತೆಗ್ಸಿ ತೆಗ್ಸಿ ಪ್ರತಿ ವಾ- ಪ್ರತಿ ದಿನ ಮೇಡಮ್ಗೆ ಹತ್ತುವರೆ ಕಳಿಸ್ಬೇಕು. Put a standing order, every day you have to send to me ಅಂತ ಒಂದು ರಿಪೋರ್ಟಿಂಗ್ ಸೆಕ್ಷನ್ ಅಂತ ಹಾಕ್ಬಿಟ್ಟು ಮೇಡಮ್ಗೆ. ನೋ, ನಿಮ್ಮ ಪಿ ಎಚ್ ಸಿಗಳು, because Turuvekere is ಅಷ್ಟು ಫಾರ್ ಫ್ರಮ್ ತುಮಕೂರು, ಹೌದಾ? ಹ್ಮ್ ಹಂಗಾಗಿ ಡಾಕ್ಟರ್ಸು ಟೈಮ್ಗೆ ಬಂದ್ರೆ ಜನರಿಗೆ ಅನುಕೂಲ ಆಗುತ್ತೆ ಅಷ್ಟೇ. ಹಾ.
ಸುಮಾರು ಎರಡು ವರ್ಷದಿಂದ ಖಾಲಿಯಾಗಿದೆ. ಬಟ್ ಕೆಲವೊಂದು ಬೇಕಾಗಿರೋಂಥ ಡಾಕ್ಟರ್ಸ್ ಇಲ್ಲ. ಅದ್ರ ಬಗ್ಗೆ ಏನು ಹೇಳ್ತೀರಿ?
ಸಾಕಷ್ಟು ಡಾಕ್ಟರ್ಸ್ ಇಲ್ವೇ ಇಲ್ಲ ಮೇಡಮ್.
ಕಳೆದ ಬಾರಿ ಕೂಡ ತಾವು ಬಂದಿದ್ರಿ ಮೇಡಮ್, ಹಾಸ್ಪಿಟ್ಲಿಗೆ ಭೇಟಿ ಮಾಡಿದ್ರಿ, ವರದಿ
ಇಲ್ವೇ ಇಲ್ಲ.
ಈಗ ನಮಗೆ ಡಿ ಎಚ್ ಒ ಕೊಟ್ಟಿರೋ ಮಾಹಿತಿ ಪ್ರಕಾರ ಕೌನ್ಸಿಲಿಂಗ್ ಮುಖಾಂತರ ಸ್ಪೆಷಲಿಸ್ಟ್ ಎಲ್ಲ ಕಡೆನೂ ಏನೋ ತುಂಬಿದ್ದೀವಿ ಅಂತ ಅವ್ರು ಹೇಳಿದ್ದಾರೆ.
ತಗೊಂಡಿದ್ರಿ.
ಇದು ತಾವು ಏನು ಹೇಳಿದ್ದೀರಾ, ನಾನು ಚೆಕ್ ಮಾಡಿ ಹೇಳ್ತೀನಿ. Because state ಲೆವೆಲಲ್ಲಿ ಕೂಡ ಸುಮಾರು ಸುಧಾರಣೆಗಳು ಈ ಒಂದು ಹೆಲ್ತ್ ಆ್ಯಂಡ್ ಫ್ಯಾಮಿಲಿ ವೆಲ್ಫೇರ್ ಡಿಪಾರ್ಟ್ಮೆಂಟಲ್ಲಿ ಆಗಿದೆ. ಈಗ ಕೌನ್ಸಿಲಿಂಗ್ ಮುಖಾಂತರ ಡಾಕ್ಟರ್ಸು ಸ್ಯಾಚುರೇಟ್ ಮಾಡಿದ್ವಿ ಅಂತಲೇ ಹೇಳ್ತಿದ್ದಾರೆ. ಬಟ್ ನನಗೆ ಇರೋ ಮಾಹಿತಿ ಪ್ರಕಾರ ಹಿಂದೆ ನಾನು ಬಂದಿದ್ದಕ್ಕೂ ಈಗೂ ವ್ಯತ್ಯಾಸ ಇದೆ, ಸ್ವಲ್ಪ ಇಂಪ್ರೂವ್ಮೆಂಟ್ ಇದೆ ಅಂತ ಸಾರ್ವಜನಿಕರೇ ಹೇಳ್ತಿದ್ದಾರೆ. ಇನ್ನೂ ಒಂದಷ್ಟು ಸ್ಪೆಷಲಿಸ್ಟ್ ಏನು ಖಾಲಿ ಇದೆ ಅಂತ ತಾವು ಹೇಳ್ತಿದ್ದೀರಾ, ನಾನು ಇಮಿಡಿಯೇಟ್ ಡಿ ಎಚ್ ಒಗೆ ಮಾತಾಡಿ ಅದು ಏನು ಮಾಡಬೇಕು ನಾವು ಮಾಡ್ತೀವಿ.
ಮೇಡಮ್, ಈ ಹಿಂದೆ ಗೃಹ ಸಚಿವರು ಬಂದಾಗ ಒಬ್ಬ ವೈದ್ಯರನ್ನ ಅಮಾನತು ಮಾಡಬೇಕು ಅಂತ ಹೇಳಿದ್ರು. ಡಿ ಎಚ್ ಒ ಅಂತ ಒಪ್ಕೊಂಡ್ಬಿಟ್ಟಿದ್ರು ಮೇಡಮ್. ಎರಡು ತಿಂಗಳು ಆಗೋಯ್ತು ಮೇಡಮ್, ವಿಸಿಟ್ ಕೊಟ್ಟು ಆಗೋದು ಒಂದೇ ಒಂದು ಚೂರು ಅಲ್ಲಾಡುತ್ತಾ ಇಲ್ಲ. ಏನು ಸಮಾಚಾರ ಮೇಡಮ್ ಇದು? ತಮ್ಮೆದುರಿಗೆ ಹೇಳಿದ್ರು, ವಾರ್ನ್ ಮಾಡಿದ್ರು, ಡಿ ಎಚ್ ಒಂದು ವಾರದೊಳಗೆ ಅವ್ರು ಸಸ್ಪೆಂಡ್ ಮಾಡ್ತೀವಿ ಅಂತಂದ್ರು. ಬಟ್ ಸಸ್ಪೆಂಡ್ ಮಾಡಿದ್ರೆ ಬೇರೆಯವ್ರು ಯಾರು ಬರಲ್ಲ ಮೇಡಮ್. ಅದೊಂದು ಆಗಿರೋ ಸಮಸ್ಯೆ. ಅದಕ್ಕೋಸ್ಕರ ನಾವು ಫೋರ್ಸ್ ಮಾಡ್ತಾ ಇಲ್ಲ ಮೇಡಮ್. ಏನು ಮೇಡಮ್ ಈ ವ್ಯವಸ್ಥೆ?
I will check it up. ನನಗೆ ಮಾಹಿತಿ ಇಲ್ಲ, ನಾನು ಚೆಕ್ ಮಾಡ್ತೀನಿ.
ಮೇಡಮ್, ಪ್ರತಿ ತಿಂಗಳು ತಾಲೂಕು ಆಫೀಸ್ಗೆ ಡಿ ಸಿ ಅವರು ವಿಸಿಟ್ ಇತ್ತು. ಇತ್ತೀಚೆಗೆ ಡಿ ಸಿ ಅವರು ಮೇಡಮ್ ಬರ್ತಾ ಇಲ್ಲ. ನೀವು ಏನು ಮೇಡಮ್, ಸಾರ್ವಜನಿಕರು ಸಂಪರ್ಕ ಜಾಸ್ತಿ. ಈಗ ಯಾವ್ದಾರ ರೈತರು ಇದು ನಿಮ್ಮನ್ನು ತುಮಕೂರಿಗೆ ಬಂದು ಭೇಟಿ ಮಾಡೋಕ್ಕಾಗಲ್ಲ. ಹಂಗಾಗಿ ನಿಮ್ಮದು ವಿಸಿಟ್ ಯಾವಾಗಿರುತ್ತೆ ಮೇಡಮ್?
ಇಲ್ಲ, ನಾವು ರೆಗ್ಯುಲರ್ ಆಗಿ ವಿಸಿಟ್ ಮಾಡ್ತೀವಿ. In fact one and half months ಹಿಂದೆ ನಾವು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಜೊತೆ, ಎಮ್ ಎಲ್ ಎ ಸರ್ ಜೊತೆ ಎಲ್ಲ ಪ್ರೋಗ್ರಾಮ್ ಮಾಡಿದ್ದೀವಿ. ನಾವು ಪ್ಲ್ಯಾನ್ ಮಾಡಿಕೊಂಡು ಬರ್ತೀವಿ.
ಹಿಂದೆ ಜಿಲ್ಲಾಧಿಕಾರಿ ನಡಿಗೆ ಹಳ್ಳಿ ಕಡೆಗೆ ಅಂತ ಒಂದು ಕಾರ್ಯಕ್ರಮ ಇತ್ತು ಮೇಡಮ್, ಅದು ಯಾಕೋ ಸ್ಟಾಪ್ ಆಗಿದೆ, ನಮ್ಮ ತಾಲೂಕಲ್ಲಿ ನಡೀತಾ ಇಲ್ಲ.
ಇಲ್ಲ, ಇನ್ನು ಮುಂದೆ ಬರ್ತೀವಿ, ರೆಗ್ಯುಲರ್ ಆಗಿ ಬರ್ತೀವಿ. ತಾವು ಹೇಳಿದ್ದೀರ.
Okay madam, thank you.
Thank you.
ಕೆಲವೊಂದು ಆ, ನ್ಯೂನತೆಗಳು ಇತ್ತು, ಡಾಕ್ಯುಮೆಂಟ್ಸು ಮಿಸ್ಸಿಂಗ್.
ಇತ್ತು ಮತ್ತು ತಪ್ಪಾಗಿ ಮಂಜೂರಾಗಿರೋದು ಅದೆಲ್ಲಾನು ಕೂಡ ಎ ಸಿ ಅವರು ಕ್ಯಾನ್ಸಲ್ ಮಾಡಿ, ಸುಯೋಮೋಟೋ ಕೇಸ್ ತಗೊಂಡು section one nought eight K ಕೆಳಗಡೆ ತಗೊಂಡು ಕ್ಯಾನ್ಸಲ್ ಮಾಡಿ ಸರ್ಕಾರ ವಶಕ್ಕೆ ಆ ಲ್ಯಾಂಡನ್ನು ತಗೊಂಡಿದ್ದಾರೆ.
ಟೂ ತೌಸಂಡ್ ನೈನ್ಟೀನ್ ಎರಡು ಸಾವಿರದ ಹತ್ತೊಂಬತ್ತು.
ಸೊ ಅದು ಹೇಗಾಯಿತು ಅಂತ ತನಿಖೆ ಮಾಡಲಿಕ್ಕೆ, ಬಟ್ ಅದು ಬೇಸಿಕ್ ಡಾಕ್ಯುಮೆಂಟ್ಸ್ ಇಲ್ಲ ಅಂತ ಎ ಸಿ ಅವರು ಕೂಡ ರೈಟಿಂಗಲ್ಲಿ ಕೊಟ್ಟಿದ್ದಾರೆ. ಆಯಿತು, ನಾವು ಚೆಕ್ ಮಾಡ್ತೀವಿ ಅಂತ ಬಂದಿದ್ದಾರೆ. ಸೊ ಅವರು ಎ ಸಿ ಅವರು ಎಲ್ಲ ಅವ್ರಿಗೆ
Yes ma'am, don't have document, search ಮಾಡಿ ಸರ್ಚ್ ಮಾಡಿ.
ಯಾವ ಗ್ರಾಮದ ಮೇಡಮ್?
ಈಗ ಪ್ರಿಯ
ನರಿಗೆಹಳ್ಳಿ.
ನರಿಗೆ.
ಪ್ರಿಯಾ ಕಾನ್ವೆಂಟ್ ಹತ್ರ ರಸ್ತೆಗೆ ಹೋಗಿದ್ರು ನೋಡ್ಲಿಕ್ಕೆ ನೀವು.
ಅಲ್ಲಿ ನಮಗೆ ತುಮಕೂರಿಗೆ ಒಬ್ಬ ಇಬ್ಬರು ಬಂದು ಕಂಪ್ಲೇಂಟ್ ಮಾಡಿದ್ರು, ಹುಡುಗರಿಗೆ ತೊಂದರೆ ಆಗ್ತಾ ಇದೆ, ಅಲ್ಲಿ ಇಷ್ಟೊಂದು ಹುಡುಗರು ಪಾಠ ಮಾಡ್ತಿದ್ದಾರೆ ಅಂತ ಎಲ್ಲ ಕಂಪ್ಲೇಂಟ್ ಬಂತು. ಸೊ ನಾನು ತುರುವೇಕೆರೆ ಬರೋ ಪ್ಲ್ಯಾನ್ ಇತ್ತು, ಹಾಗಾಗಿ ಆಯಿತು ಅದು ಒಂಚೂರು ನೋಡೋಣ, because ನೋಡಿದರೆ ನಮಗೂ ಒಂದು ಐಡಿಯಾ ಬರುತ್ತೆ ನಿಜವಾಗ್ಲೂ ಅಲ್ಲಿ ಸಮಸ್ಯೆ ಇದೆಯಾ ಏನು ಅಂತ. ಅದು ಪ್ರೈಮರ್ಲಿ ಚೀಫ್ ಆಫೀಸರ್ ಇನ್ನೂ ಇತ್ಯರ್ಥ ಮಾಡಬೇಕಾಗಿರೋ ಒಂದು ವಿಚಾರ.
ಹೌದು
ಚೀಫ್ ಆಫೀಸರನ್ನು ಅಲ್ಲಿ ಇದ್ದರು. ಸೊ ನಾವು ಹೇಳಿರೋದು ಬೈ ಆ್ಯಂಡ್ ಲಾರ್ಜ್ ಮಕ್ಕಳಿಗೆ ತೊಂದರೆ ಆಗ್ದಂಗೆ ನೋಡ್ಕೊಳ್ಳಿ ಅಂತ ನಾನು ಹೇಳಿದ್ದೀನಿ. From their safety point of view also chief ಆಫೀಸರ್ಗೆ ಮತ್ತು ತಹಸೀಲ್ದಾರ್ಗೆ ನಾನು ಇನ್ಸ್ಟ್ರಕ್ಟ್ ಮಾಡಿದ್ದೀನಿ. ಅವರು ರೆಕಾರ್ಡ್ಸ್ ಎಲ್ಲ ನೋಡಿಕೊಂಡು ಯಾವುದು ಆ್ಯಸ್ ಪರ್ ರೂಲ್ಸ್ ಇದೆ ಅವ್ರು ಮಾಡ್ತಾರೆ, ಬಟ್ ಪಬ್ಲಿಕ್ಕಿಗೆ ತೊಂದರೆ ಆಗಬಾರ್ದು ಅಂತ ನಾನು ಹೇಳಿದ್ದೀನಿ. ಅಂದರೆ ಬರೀ ಒಂದು ನೂರು ಜನಕ್ಕೆ ಅವರು ಆರ್ ಟಿ ಸಿ ಕೊಟ್ಟಿದ್ದಾರೆ. ಬಟ್ ಈಗ ನಾವು ಲಾಸ್ಟ್ ಒನ್ ಇಯರಲ್ಲಿ ಹತ್ತು ಸಾವಿರ ಈಗ ರೆಡಿ ಇದೆ ನಮಗೆ ಆರ್ ಟಿ ಸಿಗಳು ಸರ್ವೆ ಮಾಡಿ ಅವರಿಗೆ ಕೊಡಲಿಕ್ಕೆ.
ನಮಗೆ ಸಾವಿರದ ಏಳ್ನೂರು.
ಅದಕ್ಕೆ ತುರುವೇಕೆರೆಯಲ್ಲಿ ಸಾವಿರದ ಏಳ್ನೂರು ಇದೆ. ಅದಕ್ಕೆ ಒಬ್ಬ ರೈತರು ಜಮೀನಿಗೇನೆ ಹೋಗಿ ಅವ್ರ ಹತ್ರ ನಾವು ಕೇಳಿದ್ವಿ, ಎಷ್ಟು ವರ್ಷದಿಂದ ಪೆಂಡಿಂಗ್ ಇತ್ತು, ಇಪ್ಪತ್ತು ವರ್ಷದಿಂದ ಪೆಂಡಿಂಗ್ ಇತ್ತು ಅಂತ ಹೇಳಿದ್ರು.
ಹೌದು.
ಸೊ ಈ ಥರ ಎಲ್ಲಿ ಎಲ್ಲಿ ನಮಗೆ ಡಾಕ್ಯುಮೆಂಟ್ ಸಿಗ್ತಾ ಇದೆ ಅಲ್ಲಿ ನಾವು ಕಡ್ಡಾಯವಾಗಿ ಮಾಡಬೇಕು. ಎಲ್ಲ ವಿ ಎ ಒ ಆರ್ ಐಗಳಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ಯಾವ ರೀಸನ್ಗೋಸ್ಕರ ಕೂಡ ಡಾಕ್ಯುಮೆಂಟ್ಸ್ ಡಾಕ್ಯುಮೆಂಟ್ಸ್ ಇರುವುದನ್ನು ತಾವು ಪೆಂಡಿಂಗ್ ಇಟ್ಕೋಬಾರದು ಅಂತ ಹೇಳಿದ್ದೀವಿ.
ಟೋಟಲ್ ಎಷ್ಟು ಬಾಕಿ ಇದಾವೆ ಮೇಡಮ್ ಇನ್ನು? ದರ್ಖಾಸ್ತು ಪೋಡು
ನಾವು ಕೂಡ ಆಲ್ಮೋಸ್ಟ್ ಎವ್ರಿ ಡೇ ರಿವ್ಯೂ ಮಾಡ್ತಾ ಇದ್ದೀವಿ ಮತ್ತು ಎ ಸಿ ತಹಸೀಲ್ದಾರ್ಸ್ಗೆ ಅಲ್ಲಿ ತುಮಕೂರಲ್ಲಿನೂ ರಿವ್ಯೂ ಮಾಡ್ತಾ ಇದ್ದೀವಿ.
ಎಷ್ಟು?
ಬಟ್ ಇಲ್ಲಿ ಸ್ಥಳದಲ್ಲಿ ಏನೇನು ಇನ್ನೂ ಸ್ವಲ್ಪ ನಾವು ವಿಸಿಟ್ ಮಾಡಿದರೆ ಒಂದು ಪುಷ್ ಜಾಸ್ತಿ ಇರುತ್ತದೆ ಅನ್ನೋ ಒಂದು ನಿಟ್ಟಿನಲ್ಲಿ ನಾನು ಇವತ್ತು ಬಂದಿದ್ದೀನಿ. ನಿನ್ನೆನೂ ನಾನು ಗುಬ್ಬಿಗೆ ಹೋಗಿದ್ದೆ. ಸೊ ಒಟ್ಟಾರೆಯಾಗಿ ನಮ್ಮದು ಕಂದಾಯ ಇಲಾಖೆದು ಎಲ್ಲ ಎ ಸಿಗಳದ್ದು ತಹಸೀಲ್ದಾರ್ದು ಗುರಿ ಏನಂತ ಹೇಳಿದ್ರೆ ಒಂದು ಇಪ್ಪತ್ತು ಸಾವಿರ ಹಕ್ಕುಪತ್ರಗಳು ಕಂದಾಯ ಗ್ರಾಮದಲ್ಲಿ ಮತ್ತು ಹತ್ತು ಸಾವಿರ ಆರ್ ಟಿ ಸಿಗಳು ದರ್ಖಾಸ್ತು ಪೋಡಿಯಲ್ಲಿ ಸುಮಾರು ಒಂದು ಮೂವತ್ತು ಸಾವಿರ ರೈತರಿಗೆ ಅನುಕೂಲ ಆಗುವ ರೀತಿಯಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಕಾರ್ಯಕ್ರಮ ಮಾಡಬೇಕು ಅನ್ನೋದೇ ನಾವು ಗುರಿ ಇಟ್ಕೊಂಡು ನಾವು ಕೆಲಸ ಮಾಡ್ತಾ ಇದ್ದೀವಿ.
ಹ್ಞೂ.
ಎಲ್ಲರೂ ಕೂಡ ಅವರವ್ರದ್ದೇ ಎಫರ್ಟ್ಸ್ ಹಾಕ್ತಿದ್ದಾರೆ. ಇದಿಲ್ಲದೆ ಎಲ್ಲ ನಮ್ಮ ವಿ ಎ ಒಗಳು ಕೌತಿ ಖಾತೆ ಆಂದೋಲನ ಅಂತ ಅದರಲ್ಲಿ ಕೂಡ ಇಡೀ ರಾಜ್ಯದಲ್ಲಿ ತುಮಕೂರು ಎರಡನೇ ಸ್ಥಾನದಲ್ಲಿ ಇದೆ. ಈಗ ಮೊನ್ನೆ ನಮ್ಮ ರೆವೆನ್ಯೂ ಮಿನಿಸ್ಟರ್ ಮೀಟಿಂಗಲ್ಲಿ ಕೂಡ ಅಪ್ರಿಷಿಯೇಟ್ ಮಾಡಿದರು. ಸುಮಾರು ಇಪ್ಪತ್ತ್ಮೂರು ಸಾವಿರ ಪೌತಿ ಖಾತೆಗಳು ನಾವು ಮಾಡಿದ್ದೀವಿ, ಮಾಡ್ತಾ ಇದ್ದೀವಿ. ಅದರಲ್ಲಿ ನಾವು ಗುರಿ ಏನು ಕೊಟ್ಟಿದ್ದೀವಿ ಅಂದರೆ ಒಬ್ಬ ವಿ ಎ ಒಗೆ ಒಂದು ತಿಂಗಳಿಗೆ ಐವತ್ತು ಐವತ್ತು ಮಾಡಲೇಬೇಕು ಅಂತ ಕೊಟ್ಟಿದ್ದೀವಿ. ಸೊ ಅದನ್ನು ಅವರು ಮಾಡ್ತಿದ್ದಾರೆ, ಅದನ್ನು ನಾವು ರಿವ್ಯೂ ಮಾಡ್ತಿದ್ದೀವಿ. ಸೊ ಇದು ಮೂರು ಮುಖ್ಯವಾದ ಕಾರ್ಯಕ್ರಮಗಳು ನಮ್ಮ ಕಂದಾಯ ಇಲಾಖೆಯಲ್ಲಿ ನಡೀತಾ ಇದೆ. ಅದಿಲ್ಲದೆ ಮಾಯಸಂದ್ರ ಪಿ ಎಚ್ ಸಿಗೆ ಕೂಡ ವಿಸಿಟ್ ಮಾಡಿದ್ದೀವಿ. ಅಲ್ಲಿ ಮೆಡಿಸಿನ್ಸ್ ಕೊರತೆ ಏನು ಕಂಡು ಬಂದಿರಲಿಲ್ಲ ಮತ್ತು ಅಲ್ಲಿ ಲ್ಯಾಬ್ ಟೆಕ್ನಿಷಿಯನ್ ಇದ್ದರು. ಡಾಕ್ಟರ್ಸ್ ರೆಗ್ಯುಲರ್ ಆಗಿ ಬರಬೇಕು ಅಂತ ಹೇಳಿದ್ವಿ ಮತ್ತು ಎ ಸಿ ಅವರಿಗೂ ಇನ್ಸ್ಟ್ರಕ್ಟ್ ಮಾಡಿದ್ವಿ. ಟಿ ಎಚ್ ಒ ಇಂದ ಪಿ ಎಚ್ ಸಿಗಳಲ್ಲಿ ಡಾಕ್ಟರ್ಸ್ ಸರಿಯಾದ ಸಮಯಕ್ಕೆ ಬರ್ತಿದ್ದಾರೆ, because ಇಲ್ಲಿ ಬೇಸಿಕ್ ಮಿನಿಮಮ್ ಫೆಸಿಲಿಟೀಸ್ ಕೊಟ್ಟರೆ ನಮಗೆ ಅವರು ತಾಲೂಕ್ ಹೆಡ್ ಕ್ವಾರ್ಟರ್ಸ್ಗೆ ಮತ್ತು ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ಸ್ಗೆ ಬರೋದು ಕಡಿಮೆ ಆಗುತ್ತೆ ಅಂತ ನಾವು ಅದು ಕೂಡ ನಾವು ಇನ್ಸ್ಟ್ರಕ್ಟ್ ಮಾಡಿದ್ದೀವಿ. ಸೊ ಇದಿಷ್ಟು ಇವತ್ತು
ಮೇಡಮ್, ಲೋಕಾಯುಕ್ತರು ಲೋಕಾಯುಕ್ತರು.
ಮತ್ತು ತುರುವೇಕೆರೆ ತಾಲೂಕು ಕಸಬಾ ಹೋಬಳಿಯಲ್ಲಿ ಕಲ್ಲಣಕೆರೆ ಅಲ್ಲಿ ಕಂದಾಯ ಗ್ರಾಮ. ಈಗ ನಮ್ಮ ಇಡೀ ಜಿಲ್ಲೆಯಲ್ಲಿ ಕಳೆದ ಮೂರು ತಿಂಗಳಲ್ಲಿ ಸುಮಾರು ಐನೂರ ನಲವತ್ತು ಕಂದಾಯ ಗ್ರಾಮಗಳು, ಉಪಗ್ರಾಮಗಳನ್ನು ನಾವು ಆಯ್ಕೆ ಮಾಡಿದ್ದೀವಿ. ಇದರದ್ದು ಉದ್ದೇಶ ಅಲ್ಲಿ ದಾಖಲೆ ರಹಿತ ಜನವಸತಿ ಪ್ರದೇಶಗಳಲ್ಲಿ ಹಕ್ಕುಪತ್ರಗಳನ್ನು ಜನರಿಗೆ ಕೊಡಬೇಕು ಅನ್ನೋದೇ ಉದ್ದೇಶ. ಇದು ಸರ್ಕಾರದ್ದು ಒಂದು ಫ್ಲ್ಯಾಗ್ಶಿಪ್ ಪ್ರೋಗ್ರಾಮ್. ಇಡೀ ರಾಜ್ಯದಲ್ಲಿ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಈ ಹಿಂದೆ ಎರಡು ಸಾವಿರ ಹದಿನೆಂಟರಲ್ಲಿ ಒಂದು ಐನೂರು ಕಂದಾಯ ಗ್ರಾಮಗಳು ಪ್ರಾಥಮಿಕ ಅಧಿಸೂಚನೆ ಆಗಿದೆ. ಅದರಲ್ಲಿ ಒಂದು ಏಳು ಸಾವಿರ ಫ್ಯಾಮಿಲೀಸ್ಗೆ ನಾವು ಹಕ್ಕುಪತ್ರ ಕೊಟ್ಟಿದ್ದೀವಿ. ಮತ್ತು ಇತ್ತೀಚೆಗೆ ಒಂದು ಮಿಷನ್ ಮೋಡಲ್ಲಿ ಕಳೆದ ಮೂರು ತಿಂಗಳಲ್ಲಿ ಇನ್ನೂ ಒಂದು ಐನೂರು ಕಂದಾಯ ಗ್ರಾಮಗಳನ್ನು ನಾವು ಆಯ್ಕೆ ಮಾಡಿ ಅದರಲ್ಲಿ ಸುಮಾರು ಹದಿನೆಂಟು ಸಾವಿರ ಫ್ಯಾಮಿಲೀಸ್ಗೆ ಹಕ್ಕುಪತ್ರ ಕೊಡುವ ಒಂದು ಪ್ರಕ್ರಿಯೆಯನ್ನು ನಾವು ಮಾಡ್ತಾ ಇದ್ದೀವಿ. ಇನ್ನೂ ಒಂದು ತಿಂಗಳ ಒಳಗಾಗಿ ಇದು ಈಗಾಗಲೇ ಪ್ರಾಥಮಿಕ ಅಧಿಸೂಚನೆಗೆ ನಾವು ಸರ್ಕಾರಕ್ಕೆ ಕಳಿಸಿದ್ದೀವಿ, ಸರ್ವೆ ಮಾಡಿದ್ದೀವಿ, ಅಲ್ಲಿ ಎಷ್ಟು ಫ್ಯಾಮಿಲೀಸ್ ವಾಸ ಇದ್ದಾರೆ ಅಂತ ಡಾಕ್ಯುಮೆಂಟ್ಸ್ ತಗೊಂಡು ಎಲ್ಲನೂ ನಾವು ಕಳಿಸಿದ್ದೀವಿ ಸರ್ಕಾರಕ್ಕೆ. ಈಗ ಹಕ್ಕುಪತ್ರ ಕೊಡಲಿಕ್ಕೆ ಅಳತೆ ಮಾಡಿ ಎಲ್ಲ ಡೀಟೇಲ್ಸನ್ನು ನಾವು ಸಾಫ್ಟ್ವೇರಲ್ಲಿ ಎಂಟ್ರಿ ಮಾಡಲಿಕ್ಕೆ ನಾವು ವಿ ಎ ಓಸ್ಗೆ ಮತ್ತು ಸಂಬಂಧಪಟ್ಟ ತಹಸೀಲ್ದಾರ್ ಎ ಸಿಗಳಿಗೆ ಹೇಳಿದ್ದೀವಿ. ಈ ಒಂದು ವಾರ ಒಳಗಾಗಿ ಈ ಹದಿನೆಂಟು ಸಾವಿರ ಹಕ್ಕುಪತ್ರ ಕೂಡ ನಾವು ಸಂಬಂಧಪಟ್ಟ ತಹಸೀಲ್ದಾರ್ ಲಾಗಿನ್ಗೆ ತರಬೇಕು ಅಂತ ಹೇಳಿದ್ದೀವಿ. ಲಾಜಿಕಲಿ ಇದನ್ನು ಒಂದು ಹದಿನೆಂಟು ಸಾವಿರ ಹಕ್ಕುಪತ್ರವನ್ನು ಇನ್ನೂ ಒಂದು ಒಂದು ತಿಂಗಳ ಒಳಗಾಗಿ ನಾವು ಕೊಡ್ತೀವಿ. ಈಗ ನಮ್ಮ ಜಿಲ್ಲಾ ಹಂತದಲ್ಲಿ ಏನೇನು ಆಗಬೇಕು ಪ್ರಾಥಮಿಕ ಅಧಿಸೂಚನೆಗೆ ಅದು ಸರ್ಕಾರ ಕಳಿಸಿದ್ದೀವಿ ಮತ್ತು ಅಬ್ಜೆಕ್ಷನ್ ಪೀರಿಯಡಲ್ಲಿ ಇದೆ. ಫೈನಲ್ ನೋಟಿಫಿಕೇಶನ್ ಆದ ತಕ್ಷಣ ನಾವು ಹಕ್ಕುಪತ್ರವನ್ನು ನಾವು ಅಪ್ರೂವ್ ಮಾಡಿ ಮತ್ತು ರಿಜಿಸ್ಟ್ರೇಷನ್ ಮಾಡಿ ಮತ್ತು ಈ ಸ್ವತ್ತು ಕೂಡ. ಸೊ ಇದು ಒಂದು complete end to end process. ಇದು ಏನು ಒಂದು ಜನರದ್ದು ಒಂದು ಇಪ್ಪತ್ತು ಮೂವತ್ತು ವರ್ಷ ಆಲ್ಮೋಸ್ಟ್ ಟೂ ಜನರೇಷನ್ಸ್ದು ಬೇಡಿಕೆ ಏನಿತ್ತು ಅದು ಒಂದು ಭಾಗ. ಇನ್ನೊಂದು ಏನಂತ ಹೇಳಿದ್ರೆ, ನಾವು ಅಫಿಷಿಯಲಿ ಅದು ಒಂದು ಕಂದಾಯ ಗ್ರಾಮ ಅಂತ ಐಡೆಂಟಿಫೈ ಮಾಡಿದರೆ ಮುಂದಿನ ದಿನಗಳಲ್ಲಿ ಅವ್ರಿಗೆ ಇನ್ಫ್ರಾಸ್ಟ್ರಕ್ಚರ್ ಫೆಸಿಲಿಟೀಸ್, ಅದು ರೋಡ್ ಇರ್ಬೋದು, ಚರಂಡಿ ಇರ್ಬೋದು ಮತ್ತು ಅಲ್ಲಿ ನೀರಿನ ಸಂಪರ್ಕ ಇರ್ಬೋದು, ಅದೆಲ್ಲ ಅವರಿಗೆ ಅಫಿಷಿಯಲಿ ಸಿಗುತ್ತೆ. ಮತ್ತು ಪ್ಲ್ಯಾನಿಂಗಲ್ಲಿ they will also become a part of it. So ಇದೆಲ್ಲನೂ ನಾವು ಮನಗಂಡು ಇದನ್ನು ಮಾಡಬೇಕು ಅಂತ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳ್ತಾ ಇದ್ರು. ನೈನ್ಟೀನ್ ನೈಂಟಿ ತ್ರೀಯಲ್ಲಿ ಇದನ್ನು ನಾವು ಘೋಷಣೆ ಮಾಡಿದ್ವಿ. ಇದನ್ನು ಒಂದು ಲಾಜಿಕಲ್ ಎಂಡಿಗೆ ಈಗ ಈಗ ಈ ಒಂದು ತಾಲೂಕಲ್ಲಿ
ಈಗ ನಮ್ಮ ತಾಲೂಕಲ್ಲಿ ಎಷ್ಟಾಗಿದೆ ಮೇಡಮ್ ಕಂದಾಯ ಗ್ರಾಮ? ಐವತ್ತು.
ಹೊಸದಾಗಿ ಐವತ್ತಾಗಿದೆ.
ಹೊಸದಾಗಿ ಐವತ್ತಾಗಿದೆ.
ಹಿಂದೆ ತರ್ಟಿ ನೈನ್.
ಇಡೀ ಜಿಲ್ಲೆಯಲ್ಲಿ Turuvekere stands second highest after Gubbi.
ಹ್ಞೂ okay Okay
ಸುಮಾರು ಒಂದು ಮೂರುವರೆಯಿಂದ ನಾಲ್ಕು ಸಾವಿರ ಫ್ಯಾಮಿಲೀಸ್ಗೆ ಈ ತಹಸೀಲ್ದಾರು ಮತ್ತು ಎ ಸಿ ಸ್ಪೆಷಲ್ ಆಗಿ ಇಂಟ್ರೆಸ್ಟ್ ತಗೊಂಡು ಮಾಡಿದ್ದಾರೆ. ಸೊ ಇದನ್ನು ಒಂದು ಲಾಜಿಕಲ್ ಕನ್ಕ್ಲೂಷನ್ಗೆ ತರಬೇಕು ಅಂತ ಕೂಡ ನಾವು ಇವತ್ತು ಸೂಚನೆ ಕೊಟ್ಟಿದ್ದೀವಿ. ಮತ್ತು ನಾವು ಎಲ್ಲ ವಿ ಎ ಓಸ್ ಕೂಡ ರೆವ್ಯೂ ಮೀಟಿಂಗ್ ಕರೆದಿದ್ದೀವಿ, ಅವ್ರಿಗೂ ಇದನ್ನು ನಾವು ಹೇಳ್ತೀವಿ. ಇದು ಇಲ್ಲದೆ ದರ್ಖಾಸ್ತ್ ಕೋಡಿ.
ಮೇಡಮ್, ಗೊಲ್ಲರಟ್ಟಿಗಳು ಕಂದಾಯ ಗ್ರಾಮಗಳು ಆದವು ಸರ್ ಮೇಡಮ್, ಗೊಲ್ಲರಟ್ಟಿಗಳಲ್ಲೇ ಕಂದಾಯ ಗ್ರಾಮ.
ಹೌದು, ಅದನ್ನೇ ಈಗ ಹಟ್ಟಿಗಳದು, ತಾಂಡಗಳದು ಅದನ್ನೇ ನಾವು ಹೆಚ್ಚಾಗಿ ನಾವು ಕಾನ್ಸಂಟ್ರೇಟ್ ಮಾಡಬೇಕು.
ಹೌದು
ಈಗ ಟೂ ಮಂತ್ಸ್ ಹಿಂದೆ ಕೂಡ ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರು ಮತ್ತು ನಮ್ಮ ಎಮ್ ಎಲ್ ಎ ಸರ್ ಕೂಡ ಬಂದು ಎಲ್ಲ ವಿಸಿಟ್ ಮಾಡ್ಕೊಂಡು ಬಂದಿದ್ರು. ತುರುವೇಕೆರೆಯಲ್ಲಿನೂ ಸುಮಾರು ಮೂರು ಕಡೆ ವಿಸಿಟ್ ಮಾಡಿದ್ರು, ಕಂದಾಯ ಗ್ರಾಮಗಳದ್ದು ಮತ್ತು ದರ್ಖಾಸ್ ಕೋಡಿದು.
ಹೌದು
ಹಾಗೇನೆ ದರ್ಖಾಸ್ ಕೋಡಿಯಲ್ಲಿ ಈಗ ಬಗರ್ ಹುಕುಮಲ್ಲಿ ಯಾರ್ಯಾರಿಗೆಲ್ಲ ಇಪ್ಪತ್ತು ವರ್ಷ ಹಿಂದೆ ಮಂಜೂರಾಗಿದೆ ಅವರಿಗೆ ಒಂದೇ ಪಾಣಿಯಲ್ಲಿ ಸರ್ಕಾರಿನೂ ಬರುತ್ತೆ ಮತ್ತು ಅವ್ರ ಹೆಸರುಗಳನ್ನು ಬರ್ತಾ ಇತ್ತು.
ಹೌದು.
ಹಂಗಾಗಿ ಅವ್ರಿಗೆ ಅದಕ್ಕೆ ಟ್ರಾನ್ಸಾಕ್ಷನ್ ಮಾಡೋಕ್ಕೆ ಹಕ್ಕು ಏನೋ ಇಶ್ಯೂಸ್ ಇತ್ತು. ಅದನ್ನು ಒಂದು ಸೆಪ್ರೇಟ್ ಸರ್ವೆ ಮಾಡಿಸಿ ಸೆಪ್ರೇಟ್ ನಂಬರ್ ಕೊಡುವ ಒಂದು ನಿಟ್ಟಿನಲ್ಲಿ ದರ್ಖಾಸ್ ಕೋಡಿ ಆಂದೋಲನ ಈ ಜಿಲ್ಲೆಯಲ್ಲಿ ಈಗ.